ಹಾಯ್ ಎಲ್ಲರಿಗೂ ನಮಸ್ಕಾರ, ಶ್ರೀ ವಿನಾಯಕ ಕಲೆಕ್ಷನ್ಗೆ ಸ್ವಾಗತ. ನಾನಿವತ್ತು ಸ್ಮಾಲ್ ಸೈಜು ಇಯರಿಂಗ್ಸ್ ತಗೊಂಬಂದು ತುಂಬಾ ಚೆನ್ನಾಗಿದೆ, ಮಕ್ಕಳಿಗಂತೂ ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿದೆ ಇದು ವೈಟು ಸ್ಟೋನ್ ಇದೆ, ಇದು ಗ್ರೀನ್ ಸ್ಟೋನು. ಇದು ನೋಡಿ ಜುಮ್ಕಿಗೆ ಹೊಸ ಥರ ಡಿಸೈನ್ಸು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ತಿರ್ಪನೂ ಸಹ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ನೋಡಿ. ತುಂಬ ವೆಯ್ಟ್ ಇದೆ, ಇದೆಲ್ಲ ವೆಯ್ಟ್ ಇದೆ ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇದು ವೈಟು ಪಿಂಕು ಮಿಕ್ಸ್ ಇದೆ, ಗ್ರೀನ್ ಇದೆ ನೋಡಿ. ಜುಮ್ಕ ಅಂತೂ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ತಿರುಪ ನೋಡಿ, ಇದು ಅಷ್ಟೇ 1 ಇಯರ್ ವಾರಂಟಿ ಸಹ ಇರುತ್ತೆ ನೋಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನಮ್ಮದು ಆನ್ಲೈನು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ನೀವು ಆನ್ಲೈನಾರು ಮಾಡ್ಬೋದು, ಕ್ಯಾಶ್ ಆನ್ ಡೆಲಿವರಿನೂ ಸಹ ಮಾಡ್ಬೋದು. ಕ್ಯಾಶ್ ಆನ್ ಡೆಲಿವರಿಗೆ 50 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ. ಆನ್ಲೈನ್ ಪೇಮೆಂಟ್ ಮಾಡಿದ್ರೆ ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಮಕ್ಳಿಗಿಡಕ್ಕಂತೂ ತುಂಬಾ ಚೆನ್ನಾಗಿದೆ. ವೈಟ್ ಸ್ಟೋನ್ದು ನೋಡಿ, ಇದು ತಿರ್ಪನೂ ಸಹ ಇದೆ ನೋಡಿರಿ. ನಿಮಗೆ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಎಲ್ಲ ಸ್ಮಾಲ್ ಸೈಜೇ ತಗೊಂಬಂದಿದ್ದೀನಿ, ಎಲ್ಲ ಮಕ್ಕಳಿಗೆ ರಿಂಗು ಸಹ. ಈಗ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ, ರಿಂಗ್ ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ ನೋಡಿ. ಇದು ಓಪನ್ ಇರುತ್ತೆ ನೋಡಿ, ತೆಗಿಬೋದು, ಇದು ಮಾಡ್ಬೋದು ನೋಡಿ, ಈ ಥರ ಇರುತ್ತೆ. ನಿಮಗೆ ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ ನೋಡಿ. ಇದು ಬಂದೆ ನೆಕ್ಸ್ಟು ಡಿಸೈನು ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇದೆಲ್ಲ ಮಕ್ಳಿಗಿಡೋ ಅಂಥದ್ದು ರಿಂಗು. ಓಲೆ ಜುಮ್ಕಿನೂ ಅಷ್ಟೇ ಮಕ್ಳಿಗಿಡೋ ಅಂಥದ್ದು, ದೊಡ್ಡವರು ಇಟ್ಕೊಂಬೋದು ಓಲೆ ಜುಮ್ಕಿ, ಸ್ವಲ್ಪ ದೊಡ್ಡದಾಗೇ ಇದೆ ಅದು ನೋಡಿ. ಈ ರಿಂಗ್ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇದು ಚಿಕ್ಕ ಮಕ್ಳಿಗೆ ಹಾಕೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ.
ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು. ಇದು ಮೂಗ್ಬಟ್ಕಾರ ಯೂಸ್ ಮಾಡ್ಕೊಬೋದು, ಇಲ್ಲಾಂದರೆ ಚಿಕ್ಕ ಮಕ್ಳಿಗಾರ ಹಾಕ್ಬೋದು. ತಿರ್ಪನೂ ಸಹ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಕಿವಿಗೂ ಚಿಕ್ಕ ಮಕ್ಳಿಗೆ ಕಿವಿಗಾದರೂ ಇಡ್ಬೋದು, ಆಮೇಲೆ ದೊಡ್ಡವರು ಮೂಗ್ಬಟ್ಟಿಗೆ ಯೂಸ್ ಮಾಡ್ಬೋದು ನೋಡಿರಿ. ಫ್ಯಾನ್ಸಿ ಥರ ಇದೆ, ತುಂಬಾ ಚೆನ್ನಾಗಿದೆ ನೋಡಿ. ಬ್ಲಾಕು ವೈಟು ಮಿಕ್ಸ್ ಇದೆ, ವೈಟು ಸ್ಟೋನು ಮಧ್ಯದಲ್ಲಿದೆ. ಇದು ತುಂಬ ಜನ ಕೇಳಿದರು ಅಂತ ತಗೊಂಬಂದಿದ್ದೀನಿ ನೋಡಿ. ಈ ಥರ ಮೂಗ್ಬಟ್ಟಿಗೆ ಕೇಳಿದರು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.